ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ,
ಹಾಂ ಹಲೋ, ನಮಸ್ಕಾರ ಮೇಡಮ್.
ನಮಸ್ತೆ ಸರ್, ಹೇಳಿ ತಮ್ಮ ಹೆಸರು?
ಮೇಡಮ್, ನನ್ನ ಹೆಸರು ವೆಂಕಟೇಶ. ನನ್ನ ಮಗಳ ಬಗ್ಗೆ ಕೇಳಬೇಕಾಗಿತ್ತು ಮೇಡಮ್.
ಓಕೆ ವೆಂಕಟೇಶ್ ಅವರೇ, ನಿಮ್ಮ ಮಗಳ ಹೆಸರೇನು?
ಸಮೀಕ್ಷೆ ಅಂತ ಮೇಡಮ್ ಅವರೇ.
ಓಕೆ, ದಿನಾಂಕ, ಡೇಟ್ ಆಫ್ ಬರ್ತು?
ಇಪ್ಪತ್ತಾರು
ಹ್ಞೂ
ಹತ್ತು
ಹಾಂ,
ಎರಡು ಸಾವಿರದ ಐದು ಮೇಡಮ್ ಅವರೇ.
ಹುಟ್ಟಿದ ಸಮಯ?
ರಾತ್ರಿ ಹತ್ತು ಹದಿನೈದು ಮೇಡಮ್ ಅವರೇ, ಹತ್ತು ಹದಿನೈದು ಹತ್ತು ಇಪ್ಪತ್ತೈದು ಮಧ್ಯದಲ್ಲಿ.
ಓಕೆ, ಗುರುಗಳ ಹತ್ರ ಏನಿದೆ ನಿಮ್ಮ ಪ್ರಶ್ನೆನ ಕೇಳಿ.
ಹತ್ತು ಇಪ್ಪತ್ತೈದು ಸರ್.
ಗುರುಗಳೇ ನಮಸ್ಕಾರ. ಗುರುಗಳೇ ನಮಸ್ಕಾರ.
ನಮಸ್ಕಾರ, ಹೇಗಿದ್ದೀರಾ?
ಗುರುಗಳೇ, ನಿಮ್ಮ ಆಶೀರ್ವಾದ, ನಾವು ಆರ್ಮಿಯವರು. ನಿಮ್ಮ ಆಫೀಸಿಗೆ ಸಾಕಷ್ಟು ಸರಿ ಬಂದಿದ್ದೀನಿ ನಾನು, ಕ್ಲಾಸ್ ಅಟೆಂಡ್ ಮಾಡಿದ್ದೀನಿ, ಭಾಳ ಕ್ಲಾಸು.
ಓ, ಒಳ್ಳೇದಾಯ್ತು, ನಿಮ್ಮ ನೆನಪಾಯ್ತು ವಾಯ್ಸು, ನಿಮ್ಮ ಪುಣ್ಯ ನೋಡಿ. ಮೇಡಮ್ ಅವ್ರು ಫೋನ್ ತಾನ ಅಂತ ನಿಮ್ಮ ಕರೆ ಸಿಗ್ತಿಲ್ಲ. ರಾಜ ಇವತ್ತು ಸುಮ್ಮನೆ ಮಾತಾಡೋಣ ಹನ್ನೆರಡು ರಾಶಿ ಅಂತ ಕೂತಿದ್ದೆ ನಾನು.
ಹೌದು ಗುರುಗಳೇ.
ಓಕೆ, ಏನು ಅನ್ನಿಸ್ತಿದೆ ಸರ್ ನನಗೆ ಕ್ಲಾಸು ಈ ವರ್ಷ ಹೇಳಿದ್ದೆಲ್ಲ ನಡೀತಲ್ಲ
ಸರ್? ಈಗಲೇ ಅಲ್ಲ ಸರ್, ನೀವು ನಾವು ಸುಮಾರು ಒಂದು ಹತ್ತು ಹನ್ನೆರಡು ವರ್ಷದಿಂದ ನಿಮ್ಮ ಅಭಿಮಾನಿಗಳು ಸರ್ ನಾವು. ಈಗ ಈಗಲ್ಲ ನಾವು.
ನೋಡಿ. ನಂದು ಆರ್ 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 ಇಪ್ಪತ್ತೇಳನೇ ನಂಬರ್ ಸೈಟು, ನಮ್ಮದು ಕಿರಿಕು, ನಮಗೆ ಗೊತ್ತಿಲ್ದಲ್ಲೇ ಯಾರೋ ತೊಟ್ಟಿನ ನನ್ನ ಮಗ ಬೇರೆಯವ್ರಿಗೆ ಮಾರೋ ತಗೋಬೇಕಾದ್ರೆ ಅವನೇನೋ ಫೋರ್ಜರಿ ಮಾಡಿ ಮಾರ್ಕೊಂಡವನೇ.
ಹ್ಞೂ ಓ
ಇದೊಂದು ತಲೆನೋವು ನಮಗೆ ಇವಾಗ ನೋಡಿ. ಆ ಗ್ರಹಗಳು ನಮ್ಮ ಡೇಟ್, ಆ ಡೇಟ್ ರಿಜಿಸ್ಟರ್ ಇರೋದು ಇಪ್ಪತ್ತೇಳನೇ ತಾರೀಕು. ಅವನು ನಾನು ಬಿಡಲ್ಲ, ಹದಿನೆಂಟನೇ ತಾರೀಕು ನಾನು ಕಾರ್ ತಗೊಂಡೆ ಬೇಕಂತ ಆ ಬಂದು ಕೂತಿತ್ತು ಅದು ನಮ್ಮ ಅಲ್ವಾ. ಅಂದರೆ ನನ್ನನ್ನು ಕೂಡ ಗ್ರಹಗಳು ಬಿಡಲ್ಲ. ನಾನು ಡೇಟನ್ನು ಯಾವಾಗಲೂ ಹೇಳ್ತೀನಿ. ಜನಕ್ಕೆ ಏನಾಗುತ್ತೆ ಗೊತ್ತಾ, ಸ್ಟೋನ್ ತುಂಬ ಪರಿಹಾರ ತಂದುಕೊಡುತ್ತೆ, ಪಾಸಿಟಿವ್ ತಂದುಕೊಡುತ್ತೆ. ಇವ್ರು ಬಂದು ಸ್ಟೋನ್ ತಗೊಂಡೋಗಿಲ್ಲ ಅನ್ಸುತ್ತೆ, ಬರೀ ಅಲ್ಲಿ ಕ್ಲಾಸಲ್ಲಿ ಬಂದ ತಗೊಂಡಿದ್ರಲ್ವ ಸರ್?
ಹೌದು ಸರ್, ಈಗ ಬರ್ಬೇಕು ಸರ್, ಬರ್ತೀನಿ ಸರ್, ಈಗ ಸ್ಟೋನ್ ತಗೊಳಕ್ ಬರ್ತೀನಿ ಸರ್.
ಬರ್ರಿ ಬರ್ರಿ ಬ ಹಾಗಾಗಿ ಈ ವರ್ಷ ಒಂಬತ್ತು ಹದಿನೆಂಟು ಇಪ್ಪತ್ತೇಳು ಯಾರನ್ನೂ ಬಿಡಲ್ಲ.
ಒಂದು ಸರಿ ಇಲ್ಲ ಸರ್, ಸಾಕಷ್ಟು ಸರಿ ಬಂದಿದ್ದೀನಿ ನಿಮ್ಮ ಭದ್ರಕಾಳಿ ಜೊತೆಗೆ ಬಂದಿದ್ದೀವಿ, ಭದ್ರಕಾಳಿ ದೇವಸ್ಥಾನಕ್ಕೂ ಬಂದಿದ್ದೀವಿ ಸರ್ ನಿಮ್ಮ ಜೊತೆಲಿ.
ಏನು ಹೇಳಿ? ಆ ಒಳ್ಳೇದು ಒಳ್ಳೇದಾಯ್ತು. ಏನು ಅನ್ಸುತ್ತೆ ಸರ್ ಈ ಕರ್ನಾಟಕಕ್ಕೆ ಇಷ್ಟೊಂದು ಕೊಡುಗೆ ಭಗವಂತ, ನಾನು ಏನು ಓದ್ದಲ್ಲ ಹೆಬ್ಬೆಟ್ಟು ನನ್ನ ಕೈಲಿ ಇಷ್ಟೊಂದು ನುಡಿಸ್ತಾನಲ್ಲ,
ಸರ್ ನೀವು ನಮಗೆ ಬಿಡಿ ಸರ್, ಒಂಥರ ಬ್ರಹ್ಮದೇವರನ್ನೇ ಅಂತ ಹೇಳ್ಬೋದು ನಮ್ಮ ಕರ್ನಾಟಕಕ್ಕೆ ನೀವು. ನಮಗಲ್ಲ ಸರ್, ಕರ್ನಾಟಕಕ್ಕೆ ಬ್ರಹ್ಮದೇವರು ನೀವು.
ಯಾಕೆ ಸರ್ ಇಂಥ ದೊಡ್ಡ ಪದ ಹೇಳಿದರೆ?
ಇಲ್ಲ ಸರ್, ನೀವು ಏನು ಹೇಳಿದಿರೋ, ನೀವು ಕೊರೋನಾ ಬಗ್ಗೆ ಹೇಳಿದ್ರಿ, ಮತ್ತೆ ಏನೇನು ನಡೀತಾ ಫ್ಲೈಟ್ ಬೀಳೋ ಡೇಟ್ಗಳು ಹೇಳಿದ್ರಿ, ಜಮ್ಮು ಕಾಶ್ಮೀರದ ಬಗ್ಗೆ ಹೇಳಿದ್ರಿ,
ಹ್ಞೂ
ಆಮೇಲೆ ಇವು ಈ ತಿಂಗಳು ಎರಡು ಸರಿ ಇಲ್ಲ, ಒಂಬತ್ತು ಸರಿ ಇಲ್ಲ ಅಂತಲೂ ಹೇಳಿದ್ರಿ.
ಹ್ಞೂ
ಇಂಥ ಡೇಟಲ್ಲೇ ಇಂಥ ನಕ್ಷತ್ರದಲ್ಲೇ ಇನ್ನು ಅನಾಹುತ ಅಂತ ಜಮ್ಮು ಕಾಶ್ಮೀರದ ಬಗ್ಗೆ ಹೇಳಿದ್ರಲ್ಲ ಸರ್, ಅದೇ ನಕ್ಷತ್ರದಲ್ಲಿ ಅದೇ ಡೇಟಲ್ಲಿ ಆಗಿದೆಯಲ್ಲ
ಹೌದೌದು, R C B match
match ಹೇಳಿದ್ರಿ. ತಿರುಪತಿ ವೆಂಕಟರಮಣ ಸ್ವಾಮಿ ಬಾಗ್ಲಾಗ್ತದೆ. ನಾವು ಎಲ್ಲ ಜನ ಎಲ್ಲ ನಾವು ಹೇಳಿದ್ರೆ ನಂಬ್ತಿರಲಿಲ್ಲ ಸರ್, ನಮ್ಮನ್ನು ಒಂಥರ ತಮಾಷೆ ಮಾಡೋರು.
ಹಾಂ
ಏ ಇಲ್ಲ, ನಮ್ಮ ಗುರುಗಳು ಹೇಳಿದಾರೆ ಅಂದ್ರೆ ಓಹೋ ನೀನು ಯಾವ ಅಂತ ಹಿಂಗೆ ಅಣಗ್ಸಾರ ಸರ್ ನಮ್ಮನ್ನ.
ಹಾಂ
ನೋಡ್ತಾ ಇದ್ರೆ ಆಯಿತು, ನಾವು ಈಗೆಲ್ಲ ಹೇಳೋದು, ಅದಾದ್ಮೇಲೆ ನೀವು ಹೇಳ್ತೀರ ಅಂತ ಬಿಟ್ಟು ನಾನು ಸುಮ್ಮನೆ ಆಗ್ತಿದ್ದೆ ಸರ್. ನಾನು ಅವ್ರ ಹತ್ರ ಹೇಳೋದು ಜಾಸ್ತಿ ಹೇಳಕ್ ಹೋಗ್ತಿರ್ಲಿಲ್ಲ.
ಹಾಂ ಆದಮೇಲೆ
ಆಮೇಲೆ ಎಲ್ಲ ನೋಡಿದ್ರಲ್ಲ ಅವರೇ ಕಣ್ಣಲ್ಲಿ ಹಿಂಗೆ ಹಿಂಗೆ ಆಯ್ತಲ್ಲ, ಕೊರೋನಾ ಬಂದು ಅಲ್ಲೆಲ್ಲ ಬಿದ್ದೋಗರು.
ಹ್ಞೂ ಹ್ಞೂ ಸರ್, ನಾನು ಒಂದು ನಾನು ಯಾವಾಗ ನಾನು ಕೇಶವನಿಗೆ ಹೇಳ್ತಿದ್ದೆ, ನಾವು ಕೇಶವ ಇವತ್ತು ಬರ್ಬೇಕಾದ್ರೆ ಕಾರಲ್ಲಿ, ಇಲ್ಲ ನಾನು ಏನು ತಪ್ಪೇ ಮಾಡ್ಬೇಡ ಅಂತ ಅನ್ಸುತ್ತಲ್ಲ, ನನಗೆ ಹಂಗೆ ಅನ್ನಿಸ್ತೈತೆ ಅಂದ. ಒಳ್ಳೇದಾಯ್ತು ಸರ್, ಇದು ಬೇರೆ ಮಾಡಿ ಒಂದು ಹಳೇದಾರ ಒಂದು ಎರಡು ಮೂರು ತಪ್ಪಿದೆ ಅವೆಲ್ಲ ಮೇಂಟೈನ್ ಮಾಡಿ, ಇದು ಇದನ್ನು ಬೇಡ ಅಂದ ಕೇಶವ, ನಂಗೆ ಏನು ಬೇಡ, ನನ್ನ ಹೆಂಡ್ತಿಗೆ ಸರೆಂಡ್ರ್ ಆಗ್ಬಿಟ್ಟು ನನ್ನ ಮಗುಗೆ ಸರೆಂಡ್ರ್ ಆಗ್ಬಿಟ್ಟು ನೆಮ್ಮದಿಯಾಗಿ ಇದ್ಬಿಡೋದು ಅನಿಸುತ್ತೆ. ಅಂದರೆ ಪ್ರಪಂಚದಲ್ಲಿ ಅವ್ರು ನಮ್ಮನ್ನು ನಂಬಿದ್ರೆ ನಾವು ಅವ್ರಿಗೆ ಅನ್ಯಾಯ ಮಾಡಬಾರ್ದು, ಪ್ರೀತಿಸ್ಬೇಕು. ಎಷ್ಟು ನನ್ನ ನನ್ನ ಮಗಳಿಗೆ ದಿವಸ ಕರ್ಕೋರು ಆಚೆ ಖುಷಿ ಆಯ್ತಾಳೆ, ಅಪ್ಪ ಆಚೆ ಹೋಗೋಣ ಅಂತ ಇರ್ತಾಳೆ. ಅದೇನೋ ಇವ್ರಿಗೂ ಮಗಳೆಲ್ಲ ಅದಕ್ಕೆ ಕೇಳಿದೆ, ನಿಮ್ಮ ಮಗಳು ಹೆಂಗೆ ಗುರುಗಳೇ?
ಸರ್ ನಮ್ಮ
ಮಿ ನಿಮ್ಮ ಮಗಳು ಊರಲ್ಲಿದ್ದೀರಾ, ಬೆಂಗಳೂರಲ್ಲಿದ್ದೀರಾ, ಹಳ್ಳಿಲಿದ್ದೀರಾ?
ಇಲ್ಲ ಸರ್, ತುಮಕೂರಲ್ಲಿ ಇದ್ದೀನಿ ಸರ್, ತುಮಕೂರಲ್ಲಿ ಸರ್.
ಓಕೆ ಓಕೆ, ತುಂಬ ಖುಷಿ ಆಯ್ತು. ಫ್ರೀ ಕ್ಲಾಸಿಗೆ ಬರ್ಸಿದ್ರಾ?
ಹ್ಞೂ ಸರ್, ಬರ್ತೀನಿ ಸರ್.
ಅಲ್ಲ, ಫ್ರೀ ಕ್ಲಾಸ್ ಆನ್ಲೈನ್ ಕ್ಲಾಸು, ಆನ್ಲೈನಲ್ಲಿ ತುಮಕೂರಿಂದಲೇ ಆನ್ಲೈನು.
ಹಾಂ ಸರ್, ಹಂಗಾದ್ರೆ ನಾವು ಅಟ ಅಟೆಂಡ್ ಆಗ್ತೀವಿ ಸರ್, ನಾವು ಜಾಯಿನ್ ಆಗ್ತೀವಿ ಸರ್.
ರಾತ್ರಿ ಎಂಟೂವರೆಯಿಂದ ಒಂಬತ್ತುವರೆ ಕ್ಲಾಸ್ ಇರುತ್ತೆ. ಒಂದನೇ ತಾರೀಕಿಂದ ಸ್ಟಾರ್ಟ್ ಮಾಡ್ತೀನಿ, ಬೇಗ ಬರ್ಸಿ. ಯಾವ ಎಲ್ಲ ಏಳ್ನೂರು ಜನ ಆಗಿದ್ದಾರೆ.
ಹಾಂ ಹ್ಞೂ ಸರ್.
ಒಂದು ವಾರ ಫ್ರೀ ಕ್ಲಾಸ್ ಇರುತ್ತೆ. ಆಮೇಲೆ ನೀವು ದುಡ್ಡು ಬೇಕು ಅಂದರೆ ಒಂದು ತಿಂಗ್ಳು ಕ್ಲಾಸ್ ಇರುತ್ತೆ, ಅದು ಆರು ಸಾವಿರ ರೂಪಾಯಿ ಕೊಟ್ಟು ಜಾಯಿನ್ ಆಗಬೇಕು.
ಸರ್, ನಾವು ಇದಕ್ಕಿಂತ ಎರಡು ಮೂರು ಕ್ಲಾಸ್ ಅಟೆಂಡ್ ಆಗಿದ್ದೀನಿ ಸರ್, ನಿಮ್ಮ ಕ್ಲಾಸ್ಗಳೆಲ್ಲ.
ಒಳ್ಳೇದಾಯ್ತು ಸರ್. ಬೇರೆಯವ್ರಿಗೂ ನಮಗೂ ಲಾಟ್ ಆಫ್ ಡಿಫ್ರೆನ್ಸ್. ಇವಾಗ ನಮ್ಮ ನಮ್ಮ ಸಬ್ಜೆಕ್ಟ್ ಯಾರ ಕೈಲಿ ಈ ಭೂಮಿಲಿ ಹೇಳ್ಕೊಡೋಕ್ಕಾಗಲ್ಲ, ಯಾಕಂದರೆ ನನ್ನ ಗ್ರಹಗಳು ನನ್ನನ್ನು ಏನು ಮಾಡ್ತಂತ ಗೊತ್ತು ಅಲ್ವಾ ಸರ್?
ಹೌದು ಹೌದು ಸರ್, ನೀವು ಹೇಳೋದು ಸತ್ಯ.
ಓಕೆ. ಏನು ನಿಮ್ಮ ಮಗಳಿಗೆ ಎರಡನೇ ಮನೇಲಿ ಶನಿ ಚಂದ್ರ ಇದ್ದಾರೆ, ಜೋಪಾನ.
ಏನು ಸರ್, ಏನು ಮಾಡ್ಬೇಕು ಗುರುಗಳೇ, ಹೇಳಿ ಗುರುಗಳೇ.
ನಂಗೆ ಎರಡನೇ ಮನೇಲಿ ಶನಿ ಇದ್ದರೆ ಹೆದರ್ತೀನಿ. ಅಂದರೆ ಯಾರಾದ್ರು ಕುಲ್ ಕುಟುಂಬದಲ್ಲಿ ಅಲ್ಪಾಯುಷ ಸತ್ತೋಗ್ಬಿಡ್ತಾರೆ ಒಂದು ನಲ್ವತ್ತು ವರ್ಷ ಒಳಗಡೆ. ಹಾಗಾಗಿ ಒಂದೊಂದೇ ಮಗು ಇರಬಾರ್ದು, ಎರಡು ಮಕ್ಳು ಇರಬೇಕು.
ಹೌದಾ ಗುರುಗಳೇ?
ಏನು ಹೇಳಿ? ನಮ್ಮ ಮಿಸ್ಸಸ್ಸು ಅವ್ರ ಅಕ್ಕ ಡೆತ್ ಆದರು.
ಹಾಂ ಹಾಂ ಹೇಳಿ ಗುರುಗಳೇ.
ಎರಡನೇ ಮನೇಲಿ ಶನಿ ಇದ್ದಾಗ ನಾನು ಹೇಳಿದೆ, ನಾನು ನಿಮ್ಮ ಮಿಸ್ಸಸ್ಸಿಗೆ ಇಲ್ಲೇ ಬಾಗ್ಲ ಹತ್ರ ನಿಂತ್ಕೊಂಡು ಹೇಳಿದೆ, ಏಯ್ ಇವ್ರು ಭಾಳ ಸಿರಕಲ್ಕನೆ ಅಂತ ಹೇಳ್ಬಿಟ್ಟು ಬಂದರೆ ಬೇ ನೋಡ್ರಿ ಒಂದು ಮೂರು ತಿಂಗಳು ಸತ್ತೋಗ್ಬಿಟ್ಟಿರ್ತಾರೆ. ಮೂರು ತಿಂಗಳು ಎರಡು ತಿಂಗಳು ಆಯ್ತು, ನಾನು ಹೇಳಿದ ಜಾಗದಲ್ಲೇ ಸತ್ತೋಗ್ಯಾರೆ.
ಓ.
ನನಗೆ ಅದು ಇನ್ನೂ ಭಯ ಆಗುತ್ತೆ. ನನ್ನ ಬಾಯಿ ಒಂಥರ ಪವರ್ಫುಲ್, ನಾನೇನಾದ್ರು ನೊಂದು ಯಾರ್ಯಾರು ಏನಾರು ಅಂದರೆ ಸರ್ವನಾಶ ಆಗೋಗ್ಬಿಡ್ತಾರೆ. ನನಗೆ ಅದೊಂದು ಭಯ. ಅದಕ್ಕೆ ಯಾವಾಗಲೂ ತಾರಾ ಮೇಡಮ್ ಹೇಳ್ತಾನೆ, ಗುರುಜಿ ನೀವು ಪಾಸಿಟಿವ್ ಹೇಳಿ ಪಾಸಿಟಿವ್ ಹೇಳಿ ಅಂತ ಹೇಳ್ತಾರೆ ತಾರಾ ಮೇಡಮ್ ಅವರು. ಹಾಗಾಗಿ ತಾರಾ ಮೇಡಮ್ ಅವರ ನಗರ್ ನಿಮಗೆ ಗೊತ್ತಿಲ್ಲ, ನಾನು ತಿರುಪತಿ ಬಾಗ್ಲಾಕತ್ತೆ.
ನಮ್ಮ ನಮಗೂ ಪಾಸಿಟಿವ್ ಹೇಳಿ ಗುರುಗಳೇ,
ಹಾಂ
ನಮಗೂ ಪಾಸಿಟಿವ್ ಒಳ್ಳೇದೇ ಹೇಳಿ ಗುರುಗಳೇ, ನಮಗೂ ಒಳ್ಳೇದಾಗ ಏನಾರು ಒಂದು ಉಪಾಯ ಒಂದು.
ಹೌದೌದು. ಮೊನ್ನೆಲ್ಲ ಅಷ್ಟೇ ತಾರಾ ಮೇಡಮ್ ಅವರು ಏನೋ ಕೇಳಿದಾಗ ಅವರು ನನ್ನ ಫೀಲಿಂಗಲ್ಲೇನೋ ಹೇಳಿದೆ, ಅವರು ಅವರು ಅಳ್ತಾ ಕೂತಿದ್ರು, ಅವ್ರ ಮಗ ಸಮಾಧಾನ ಮಾಡ್ತಿದ್ದ. ನಾವಿಬ್ಬರು ಫೋನಲ್ಲಿ ಮಾತಾಡೋಕೆ ಅದನ್ನು ತಂದು ವೇಣುವ್ರಿಗೆ ಹೇಳಿದ್ರು, ವೇಣುವ್ರು ಕೇಳಿದ್ರಂತೆ, ಯಾಕೆ ಇಲ್ಲ ನನ್ನ ಗುರೂಜಿ ನನ್ನ ತಾಯಿ ಅಂತಾರೆ, ನನಗೆ ಅವರೇ ನನ್ನ ತಾಯಿ, ನಾನು ಅಷ್ಟು ಗೈಡ್ ಮಾಡಿ ಇಲ್ಲಿವರೆಗೂ ಇದು ಮಾಡ್ತಾರೆ ನನ್ನಂತ. ಹಂಗಾಗಿ ನೋಡಿ ಸರ್, ನಿಮ್ಮ ಮಗಳಿಗೆ ಎರಡನೇ ಮೇಲೆ ಶನಿ ಮತ್ತು ಚಂದ್ರ,
ಹಾಂ ಗುರುಗಳೇ.
ಏನೇನು ಕೇಳಬೇಕು ಅಂತ ಹೇಳಿ ಪ್ರಶ್ನೆ, ನಾನೇನೋ ಹೇಳ್ಬಿಡ್ತೀನಿ, ನೀವು ಕೇಳೋದನ್ನೆಲ್ಲ ಕರೆಕ್ಟಾಗಿ ಹೇಳ್ತೀನಿ. ಕೇಳಿ ಏನೇನು ಕೇಳಬೇಕು ಅಂತ ಇದ್ದೀರಾ?
ಗುರುಗಳೇ, ಈಗ ಎಜುಕೇ ಎಜುಕೇಷನ್ ನಿಮ್ಮ ನಿಮ್ಮ ಹತ್ರ ಕೇಳ್ಕೊಂಬಂದಾಗ ಅದರ ಸಿವಿಲ್ ಕೊಡಿಸಿ ಅಂತ ಹೇಳಿದ್ರು ಗುರುಗಳೇ. ಈಗ ಇಂಜಿನಿಯರಿಂಗ್ ಸಿವಿಲ್ ಕೊಡಿಸಿದ್ವಿ ಗುರುಗಳೇ ಈಗ.
ಓ ಸೂಪರ್. ಕುಜ ಹನ್ನೊಂದನೇ ಮೇಲೆ ನನ್ನ ಕಣ್ಣು ಮುಚ್ಚಿಕೆ ಆಗುತ್ತೆ.
ಹಾಂ, ಅದೇ ನೀವು ಹೇಳ್ದಂಗೆ ಸಿವಿಲ್ಗೆ ಈ ಸರಿ ಸೇರಿಸಿದ್ವಿ ಗುರುಗಳೇ.
ಸೂಪರ್. ಗೌರ್ಮೆಂಟ್ ಕೆಲಸ ಬೇಕಾದ್ರೆ ಸಿಗುತ್ತೆ. ಗುರು ಮತ್ತು ಸೂರ್ಯ ಒಬ್ಬರನ್ನೊಬ್ಬರು ನೋಡ್ತಾರೆ, ಪಕ್ಕ ಗೌರ್ಮೆಂಟ್ ಕೆಲಸ, ಸ್ವಂತ ಮನೆ ಎಲ್ಲ ಇರುತ್ತೆ. ನಾನು ನೀವು ಮಗು ಜಾತಕ ನೋಡೋದು ಒಂದೇ ಒಂದು ಪರಿಹಾರ ಹೇಳ್ತೀನಿ ಸರ್, ಎರಡರಿಂದ ಮೂರು ಮಕ್ಕಳು ಮಾಡ್ಕೋಬೇಕು ಮದುವೆ ಆದರೆ, ಒಂದು ಮಗು ಮಾತ್ರ ಬೇಡ. ಏನು ಹೇಳಿ?
ಹಾಂ, ಎರಡರಿಂದ ಮೂರು ಮಕ್ಕಳು.
ಯಾಕೆಂದರೆ ಎರಡನೇ ಮನೇಲಿ ಶನಿ ಇರೋದು ನಾವು ಹೆದರ್ಬೇಕಾಗತ್ತೆ. ಏನು ಹೇಳಿ?
ಹಾಂ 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 ಗುರುಗಳೇ.
ಅದೊಂದಕ್ಕೆ ಮಾತ್ರ. ಇನ್ನು ಜಾತಕ ಎಕ್ಸ್ಟ್ರಾರ್ಡಿನರಿ. ಬುಧಗ್ರಹ ನಿಮಗೆ ಆರನೇ ಮನೆಯಿಂದ ಯಾವಾಗಲೂ ಮಧುರೆ ಮೀನಾಕ್ಷಿ ಹೋಗೋಕೆ ಹೇಳಿ, ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ. ಒಳ್ಳೆಯದಾಗಲಿ.
ನಮಸ್ಕಾರ ಗುರುಗಳೇ.
ನಮಸ್ಕಾರ.